ನಮಸ್ಕಾರ, welcome to Yoyo T V Kannada. ಐವತ್ತು ಕಾಂಗ್ರೆಸ್ ಶಾಸಕರಿಗೆ ಐವತ್ತು ಕೋಟಿ ರೂಪಾಯಿ ಆಫರ್ ವಿಚಾರ ಈಗ ರಾಜಕೀಯ ವಲಯದಲ್ಲಿ ಭಾರಿ ಚರ್ಚೆ ಆಗ್ತಿದೆ. ಸಿದ್ದರಾಮಯ್ಯ ಹೇಳಿರುವ ಈ ಮಾತು ತುಂಬಾ ಸೀರಿಯಸ್ ಆಗಿದೆ. ಈ ವಿಚಾರವನ್ನ ಸುಮ್ಮನೆ ಬಿಡಲೇಬಾರದು, ತನಿಖಾ ಸಂಸ್ಥೆ ಎಂಟ್ರಿ ಕೊಡಲೇಬೇಕು ಎಂದು ದಳಪಡೆ ಪಟ್ಟು ಹಿಡಿದಿದೆ. ಅತ್ತ ಬಿಜೆಪಿ ಯಾವ ದಡ್ಡ ಕೂಡ ಕಾಂಗ್ರೆಸ್ ಸರ್ಕಾರವನ್ನ ಬೀಳಿಸಲ್ಲ, ಪಾಪದ ಕೊಡ ತುಂಬಿದ್ರೆ ತಾನೇ ಬೀಳುತ್ತದೆ, ಉಳ್ಳೋ ರೈತನಿಗೆ ಗುಳ್ಳೆ ನರಿ ತರಿಸಿದ್ರು ಎಂಬಂತೆ ತಮ್ಮ ಕೋಟಿ ಕೋಟಿ ಹಗರಣವನ್ನ ಮುಚ್ಚಿ ಹಾಕಲು ಜನರ ಕಣ್ಣಿಗೆ ಮಂಕು ಎರಚುವ ಪ್ರಯತ್ನ ಎಂದು ಬಿಜೆಪಿ ಕಿಡಿಕಾರ್ತಿದೆ. ಈ ಎಲ್ಲಾ ಮಾತಿಗೆ ಡಿಸಿಎಂ ಗುದ್ದು ಕೊಟ್ಟಿದ್ದಾರೆ. ಹೌದು, ಕಾಂಗ್ರೆಸ್ ಸರ್ಕಾರವನ್ನ ಅಸ್ಥಿರಗೊಳಿಸಲು ಪಕ್ಷದ ಐವತ್ತು ಶಾಸಕರಿಗೆ ತಲಾ ಐವತ್ತು ಕೋಟಿ ರೂಪಾಯಿ ಆಫರ್ ಅನ್ನ ಬಿಜೆಪಿ ನೀಡಿದೆ. ಆದ್ರೆ ಯಾರು ಅದಕ್ಕೆ ಒಪ್ಪಿಕೊಂಡಿಲ್ಲ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆರೋಪ ಮಾಡಿದ್ರು. ಈ ಮಾತಿಗೆ ಇಡೀ ರಾಜ್ಯದ ಜನರು ದಂಗಾಗಿದ್ರು. ಬಿಜೆಪಿ ಅಷ್ಟೇ ಅಲ್ಲ, ದೋಸ್ತಿಯಲ್ಲಿದ್ದ ಜೆಡಿಎಸ್ ಈಗ ಸಿಟ್ಟಾಗಿದೆ. ಸಿದ್ದರಾಮಯ್ಯ ಅವರ ಮಾತು ನಿಜವಾಗಿದ್ರೆ ಸತ್ಯ ಹೊರಗೆ ಬರಲಿ ಎಂದು ಪಟ್ಟು ಹಿಡಿದಿದೆ. ಈ ಹೇಳಿಕೆ ಕುರಿತು ಪ್ರತಿಕ್ರಿಯಿಸಿದ ಕುಮಾರಸ್ವಾಮಿ, ಸಿಎಂ ಹೇಳಿಕೆ ಬಫೂನ್ಗಳು ಕೊಡುವ ಹೇಳಿಕೆ ಆಗಬಾರದು, ಅವರ ಗಮನಕ್ಕೆ ಬರದೆ ಇದು ಆಗುವುದಿಲ್ಲ. ಸಿಎಂ ನಿಖರವಾಗಿ ಐವತ್ತು ಜನರಿಗೆ ಐವತ್ತು ಕೋಟಿ ರೂಪಾಯಿ ಅಂದಿದ್ದಾರಲ್ವಾ, ಇದಕ್ಕೂ ಕೂಡ ಒಂದು ಎಸ್ಐಟಿ ರಚನೆ ಮಾಡಿ ತನಿಖೆ ಮಾಡಬೇಕು ಎಂದಿದ್ದಾರೆ. ಜೊತೆಗೆ ಸಿದ್ದರಾಮಯ್ಯ ಅವರ ನಡವಳಿಕೆ ನೋಡಿದ್ರೆ ಹಾಸ್ಯಾಸ್ಪದ ಅನಿಸುತ್ತದೆ. ವಿವಿಧ ಕಾರಣಗಳಿಗಾಗಿ ವಿಶೇಷ ತನಿಖಾ ತಂಡ ರಚಿಸಿರುವ ಸಿದ್ದರಾಮಯ್ಯ ಈ ಪ್ರಕರಣದ ತನಿಖೆಗೂ ಕೂಡ ಎಸ್ಐಟಿ ರಚಿಸಲಿ, ಇಲ್ಲದಿದ್ರೆ ಜನ ಸಿಎಂ ಮತ್ತು ಅವರ ಸಂಪುಟದ ಸಹೋದ್ಯೋಗಿಗಳ ಬಗ್ಗೆ ಅನುಮಾನ ಪಡುತ್ತಾರೆ ಎಂದು ಕುಮಾರಸ್ವಾಮಿ ಹೇಳಿಕೆ ನೀಡಿದ್ದಾರೆ. ಅಲ್ಲದೆ ಸಿದ್ದರಾಮಯ್ಯ ಅವರ ಮಾತಿಗೆ ಬಿಜೆಪಿ ನಾಯಕರು ಖಂಡಿಸಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಸೇರಿದಂತೆ ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಹಾಗೂ ಹಲವು ನಾಯಕರು ಸೇರಿದಂತೆ ಮುಖ್ಯಮಂತ್ರಿ ಮಾಡಿದ ಆರೋಪವನ್ನ ನಿರಾಕರಿಸಿದ್ದಾರೆ. ಆಮಿಷ ಒಡ್ಡಿದ್ದು ನಿಜ ಎಂದಿರುವ ಡಿಸಿಎಂ ಡಿಕೆ ಶಿವಕುಮಾರ್, ರಾಜ್ಯ ಸರ್ಕಾರವನ್ನ ಅಸ್ಥಿರಗೊಳಿಸಲು ಕಾಂಗ್ರೆಸ್ ಪಕ್ಷದ ಶಾಸಕರಿಗೆ ಬಿಜೆಪಿ ಆಮಿಷ ಒಡ್ಡುತ್ತಿದೆ. ಆಪರೇಷನ್ ಕಮಲದ ಬಗ್ಗೆ ನಮ್ಮ ಶಾಸಕರ ಬಳಿ ಮಾತನಾಡಿದ್ದೇನೆ. ಈ ವಿಚಾರವನ್ನ ಸಿಎಂ ಬಳಿ ಚರ್ಚಿಸಲಾಗಿದೆ. ಉಳಿದ ವಿಚಾರಗಳನ್ನ ನಂತರ ಬಹಿರಂಗಪಡಿಸಲಾಗುವುದು ಎಂದಿದ್ದಾರೆ. ಅಲ್ಲದೆ ಸಂತೋಷ್ ಲಾಡ್ ಮಾತನಾಡಿ, ಕಳೆದ ಹದಿನೆಂಟು ತಿಂಗಳಿನಿಂದಲೂ ಸರ್ಕಾರ ಕೆಡವಲು ಬಿಜೆಪಿ ಪ್ರಯತ್ನ ಮಾಡ್ತಿದೆ. ಬಿಜೆಪಿ ಹಾಗೂ ಪ್ರಧಾನಿ ಮೋದಿ ಅವರಿಂದ ಇಂತಹ ಕೆಲಸ ಎಲ್ಲವೂ ಸಾಧ್ಯ. ಬಿಜೆಪಿಯೇತರ ಸರ್ಕಾರವನ್ನ ಅಸ್ಥಿರಗೊಳಿಸುವುದೇ ಅವರ ಕೆಲಸ ಎಂದು ಟೀಕಿಸಿದ್ದಾರೆ. ಒಟ್ಟಾರೆ ಸಿದ್ದರಾಮಯ್ಯ ಮಾಡಿರುವ ಆರೋಪ ಕೇರ್ಲೆಸ್ ಮಾಡುವ ಪರ್ಯಾಯ ಇಲ್ಲವೆಂದು ವಿರೋಧ ಪಕ್ಷದಲ್ಲಿ ಕೇಳಿ ಬರ್ತಿದೆ. ಈ ವಿಚಾರದಲ್ಲಿ ತನಿಖಾ ಸಂಸ್ಥೆ ಎಂಟ್ರಿ ಕೊಟ್ರೆ ಯಾರೆಲ್ಲ ಮುನ್ನೆಲೆಗೆ ಬರ್ತಾರೆ, ಕಾಲವೇ ನಿರ್ಣಯಿಸಲಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.